ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನಪಾಲ್ ಅಂತೇಳಿ. ಹಿಂದೆ ನಾನು, ನಮ್ಮ ಗುರುಗಳು ನರಸಿಂಹನ್ ಸಾರು ಮತ್ತು ಸುದರ್ಶನ್ ರೆಡ್ಡಿ ಅವರೆಲ್ಲ ಇಲ್ಲಿ ಬಂದಾಗ ಈ ಶಾಸನ ಕೆಳಗೆ ಮಲಗಿತ್ತು. ಇದನ್ನ ಆಗ ಓದೋದಕ್ಕೆ ಪ್ರಯತ್ನ ಮಾಡಿದ್ವು. ಈ ಕೆಳಭಾಗಿನ ಅಕ್ಷರಗಳು ಆಗ ನಮಗೆ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಈಗ ಮತ್ತೆ ನನ್ನ ಜೊತೆಯಲ್ಲಿ ತ್ಯಾಗರಾಜ್, ಅಪ್ಪೇಗೌಡನಹಳ್ಳಿ ತ್ಯಾಗರಾಜ್ ಅವರು ಬಂದಿದ್ದಾರೆ, ಮತ್ತು ಸುದರ್ಶನ್ ರೆಡ್ಡಿ ಅವರು ಬಂದಿದ್ದಾರೆ, ಮತ್ತು ಚಂದ್ರಶೇಖರ್ ಅವರು ನಮ್ಮ ಜೊತೆ ಇದ್ದಾರೆ. ಇವರ ಜೊತೆಯಲ್ಲಿ ಈ ಗ್ರಾಮಸ್ಥರಾದ ಎನ್ ದೀಪಕ್ ಅವರು ಮತ್ತು ಎಸ್.ಎನ್. ಶಂಕರಪ್ಪ ಅವರು ನಮ್ಮ ಜೊತೆ ಬಂದು ಈ ಶಾಸನನ ಇಲ್ಲಿ ಓದೋದಕ್ಕೆ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ನಾನು ಈ ಶಾಸನನ ಓದೋದಕ್ಕೆ ಪ್ರಯತ್ನ ಮಾಡಿದು. ಇದರಲ್ಲಿ Hoysala ರ ಕಾಲದ ವೀರಬಲ್ಲಾಳನ ಕಾಲದ ಒಂದು ದಾನ ಶಾಸನ ಇದಾಗಿದೆ. ಇಲ್ಲಿ ಸೂರ್ಯ ಚಂದ್ರ ಸಾಮಾನ್ಯವಾಗಿ ಶಾಸನದ ಮುಂಭಾಗದಲ್ಲಿರಬೇಕು, ಆದರೆ ಈ ಶಾಸನದ ಹಿಂಭಾಗದಲ್ಲಿ ಸೂರ್ಯ ಚಂದ್ರ ಇದ್ದು ಕೆಳಗಡೆ ಈ ದಾನ ಶಾಸನ ಆಗಿರೋದ್ರಿಂದ ಒಂದು ನಂದಿಯ ಶಿಲ್ಪನ ಕೆತ್ತಿದ್ದಾರೆ. ಈ ಶಾಸನ 1338, ಕ್ರಿಸ್ತಶಕ 1338 ಬಹುಧಾನ್ಯ ಸಂವತ್ಸರದ ಮಾರ್ಗಶಿರ ಬಹುಳ 1 ವಡ್ಡವಾರ ಅಂತ ಬರೆದಿದ್ದಾರೆ. ಅದು ಯಾವ ವಾರಕ್ಕೆ ಕ್ರಿಸ್ತ ಶಕಕ್ಕೆ ಬರುತ್ತೆ, ನಾವು ನಿಧಾನಕ್ಕೆ ಅದನ್ನು ಅಧ್ಯಯನ ಮಾಡಬೇಕಾಗತ್ತೆ. ಆ ದಿವಸ Hoysala ವೀರಬಲ್ಲಾಳ ಆಳ್ವಿಕೆಯ ಸಮಯದಲ್ಲಿ ಮಹಾಸಾವಂತಾಧಿಪತಿ ಮಂಚೆಯ ನಾಯಕನ ಮಗ ಸೊಣ್ಣೆಯ ನಾಯಕನು ಹಡಪದ ಮಾಂಚಣ್ಣನಿಗೆ, ಅಥವಾ ಇಲ್ಲಿ ಒಬ್ಬ ಕವಿನೋ ಯಾರೋ ಇರಬೇಕು ಹಡಪದ ಮಾಂಚಣ್ಣ ಅಂತೇಳಿ, ಅದ್ರ ಬಗ್ಗೆ ಅಧ್ಯಯನ ಇನ್ನು ಮುಂದಕ್ಕೆ ಮಾಡಬೇಕಾಗಿದೆ. ಅವರಿಗೆ ಮಂಚೇನಹಳ್ಳಿಯಲ್ಲಿ ಗದ್ದೆ, ಮಂಚೇನಹಳ್ಳಿ ಅನ್ನೋದು ಇಲ್ಲಿ 2-3 ಇದೆ, ಅದು ಯಾವ ಮಂಚೇನಹಳ್ಳಿ ಅನ್ನೋದು ನೋಡಬೇಕು. ಆಮೇಲೆ ವಡಿಗೆಹಳ್ಳಿ, ಕೋನಘಟ್ಟದ ಬೆದ್ದಲು, ಸುಗುಟೂರ ಹಿರಿಯ ಕೆರೆಯ ಬಳಿ 3 ಸಲಿಗೆ ಗದ್ದೆಯನ್ನು ದಾನವಾಗಿ ನೀಡಿದ್ದಾರೆ ಅವರಿಗೆ. ಮತ್ತೆ ಇದನ್ನು ಹಾಳು ಮಾಡಿದವರು ಗಂಗೆಯ ತಡಿಯಲ್ಲಿ ಹಸುವಿನ ಕೊಂದ ಪಾಪಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಶಾಪಾಶಯ ಬರೆದಿದ್ದಾರೆ. ಇದರಲ್ಲಿ ಈ ಪರಿಸರದ ಕೆಲವು ಊರುಗಳನ್ನೆಲ್ಲ ಇದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಸುಗುಟೂರು ಪ್ರಸ್ತಾಪ ಇದೆ, ಇದು ಪಕ್ಕದಲ್ಲೇ ಇಲ್ಲಿಗೆ ಒಂದು 5-6 ಕಿಲೋಮೀಟರ್ ದೂರದಲ್ಲಿದೆ. ಕೋನಘಟ್ಟ ಮತ್ತು ಮಂಚೇನಹಳ್ಳಿ, ಬಡ್ಗೆಹಳ್ಳಿ ಇದನ್ನೆಲ್ಲ ಇದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಇದನ್ನ ಇನ್ನಷ್ಟು ಅಧ್ಯಯನ ನಾವು ಮಾಡಬೇಕಾಗಿದೆ. ಇದನ್ನು ಪೂರ್ತಿ ಅಧ್ಯಯನ ಮಾಡಿ ಈ ಸಲದ ಗದಗಿನಲ್ಲಿ ನಡೆಯುವ Kannada ಇತಿಹಾಸ ಅಕಾಡೆಮಿಯ ಸಮ್ಮೇಳನದಲ್ಲಿ ಚಂದ್ರಶೇಖರ್ ಅವರು ಇದನ್ನು ಪ್ರಸ್ತುತ ಪಡಿಸ್ತಾರೆ. ಇದನ್ನ ಇನ್ನಷ್ಟು ಅಧ್ಯಯನ ಮುಂದುವರಿಯುತ್ತೆ. ಇದೆಲ್ಲ ಪಾಠ ತಿಳಿದು ಬಿಟ್ಟ ಮೇಲೆ ನಾವು ಗ್ರಾಮಸ್ಥರಿಗೆ ಮನವಿ ಮಾಡ್ತಾ ಇದ್ದೀನಿ, ಇದನ್ನ ಈ ಜಮೀನಲ್ಲಿ ಇರೋದಕ್ಕಿಂತನೂ ಇದೇ ಗ್ರಾಮದ ದೇವಸ್ಥಾನದ ಬಳಿ ಇಡಿ. ಇದು ಪ್ರತಿಯೊಬ್ಬರಿಗೂ ಅರ್ಥ ಆಗುವಂಗೆ ನಾನು ಬರೆದು ಕೊಡ್ತೀನಿ ನಿಮಗೆ. ಚಿಕ್ಕ ಹುಡುಗರು ಕೂಡ ಓದೋ ಥರ ನಾನು ಮಾಡಿಕೊಡ್ತೀನಿ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಮಸ್ಕಾರ.